ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಎಸ್ ಶಾನ್ಭೋಗ್. ಇವತ್ತು ನಾನು ನಿಮಗೆ ಹೆಲ್ದಿಯಾಗಿರ್ತಕ್ಕಂಥ ತವಾ ಪಿಜ್ಜಾವನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಪಿಜ್ಜಾವನ್ನು ಸವಿಬೇಕು ಅಂದರೆ ನಾವು ಹೊರಗಡೆನೇ ಹೋಗಿ ಸವಿಬೇಕು ಅಂತಂದೇನಿಲ್ಲ, ನಾವು ಮನೆಯಲ್ಲೂ ಸಹ ರುಚಿಯಾಗಿರ್ತಕ್ಕಂಥ ಪಿಜ್ಜಾವನ್ನು ಮಾಡಿ ನಾವು ಸವಿಬೋದು. ಬನ್ನಿ, ಇವತ್ತು ನಾನು ನಿಮಗೆ ಪಿಜ್ಜಾವನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಈ ಪಿಜ್ಜಾ ಮಾಡೋದಕ್ಕೆ ನಾನು ಒಂದು ಅರ್ಧ ಕೆ ಜಿ ಈರುಳ್ಳಿ ತೊಗೊಂಡಿದ್ದೇನೆ, ಒಂದು ಕೆ ಜಿ ಟೊಮೆಟೊ ತೊಗೊಂಡಿದ್ದೇನೆ, ಕ್ಯಾಪ್ಸಿಕಮ್ ತೊಗೊಂಡಿದ್ದೇನೆ, sweet corn, paneer, pizza mix, tomato sauce, ಒಂದು ಹತ್ತರಿಂದ ಹನ್ನೆರಡು ದೊಡ್ಡಪತ್ರೆ ಎಲೆ ತೊಗೊಂಡಿದ್ದೇನೆ, ಮತ್ತು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೇನೆ, ಒಂದು ಟೀ ಸ್ಪೂನ್ನಷ್ಟು ಕಾಳು ಮೆಣಸು ತೊಗೊಂಡಿದ್ದೇನೆ, ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸು ತೊಗೊಂಡಿದ್ದೇನೆ. ನೀವು ಗುಂಟೂರು ಸಹ ತೊಗೋಬೋದು. ಒಂದು ಇನ್ನೂರು ಗ್ರಾಮ್ನಷ್ಟು ಚೀಸ್ ತೊಗೊಂಡಿದ್ದೇನೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೇನೆ. ಈ ಪಿಜ್ಜಾ ಸಾಸ್ ಮಾಡೋದಕ್ಕೆ ನಾನು ಮೊದಲಿಗೆ ಟೊಮೆಟೊವನ್ನು ಬ್ಲಾಂಚ್ ಮಾಡೋದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ನಾನು ನೀರು ಕಾಯೋದಕ್ಕಿಟ್ಟಿದ್ದೇನೆ. ನೀರು ಕಾಯೋದಕ್ಕಿಟ್ಟು ಹಣ್ಣಾಗಿರ್ತಕ್ಕಂಥ ಟೊಮೆಟೊ ತೊಗೊಂಡು ಅದರ ಹಿಂಭಾಗದಲ್ಲಿ ಪ್ಲಸ್ ಆಕಾರದಲ್ಲಿ ನಾನು ಕಟ್ ಮಾಡಿಕೊಂಡು ಬ್ಲಾಂಚ್ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಪ್ಲಸ್ ಆಕಾರದಲ್ಲಿ ಕಟ್ ಮಾಡಿ ಬ್ಲಾಂಚ್ ಮಾಡೋದಕ್ಕೆ ಹಾಕ್ಕೊಂಡ್ರೆ ಬೇಗ ಟೊಮೆಟೊ ಬೇಯ್ತವೆ ಮತ್ತು ಅದ್ರ ಸಿಪ್ಪೆ ತೆಗೆಯೋದಕ್ಕೆ ನಮಗೆ ಸುಲಭ ಆಗುತ್ತೆ. ಒಂದು ಹತ್ತು ನಿಮಿಷ ಈ ಬ್ಲಾಂಚ್ ಮಾಡಿ ತಕ್ಕೊಂಡಿದ್ದೇನೆ. ಇಲ್ಲಿ ನಾನು ಮೆಣಸಿನ್ಕಾಯನ್ನು ಮುರಿದು ಮಿಕ್ಸಿಗೆ ಹಾಕ್ಕೊಂಡು ನಾನು ಚಿಲ್ಲಿ ಫ್ಲೇಕ್ಸನ್ನು ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ನೀವು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಂಗಿದ್ರೆ ತೊಗೊಳ್ರಿ. ಈ ಎರಡರಿಂದ ಮೂರು ರೌಂಡ್ ಅಷ್ಟೇ ಮಿಕ್ಸಿ ಮಾಡ್ಬೋದು, ಮಾಡಬೇಕು. ಜಾಸ್ತಿ ಮಾಡಿದರೆ ಪುಡಿಯಾಗಿಬಿಡುತ್ತೆ. ಇಲ್ಲಿ ಟೊಮೆಟೊ ಬೆಂದಾಗಿದೆ. ಇಲ್ಲಿ ನಾನು ಸಿಪ್ಪಿ ತೆಗೆದೇ ನಾನು ಪ್ಯೂರಿ ಮಾಡ್ಕೊಂಡಿದ್ದೇನೆ. ನೀವು ಸಿಪ್ಪಿ ತೆಗೆದು ಪ್ಯೂರಿ ಮಾಡ್ಕೊಳೋ ಹಾಗಿದ್ರೆ ನೀವು ಸಿಪ್ಪೆಯನ್ನು ತೆಗೆದು ಪ್ಯೂರಿ ಮಾಡ್ಕೊಳ್ರಿ. ಇಲ್ಲಿ ಒಂದು ಏಳು ಸ್ಪೂನ್ನಷ್ಟು ನಾನು ಎಣ್ಣೆಯನ್ನು ಕಾಸಿ ಅದಕ್ಕೆ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ಟ್ರಾನ್ಸ್ಪರೆಂಟಾಗಿ ಬೆಂದಿದೆ. ಇದಕ್ಕೆ ನಾನು ಈಗ ಬೆಳ್ಳುಳ್ಳಿಯನ್ನು ಕಟ್ ಮಾಡಿರ್ತಕ್ಕಂಥ ಬೆಳ್ಳುಳ್ಳಿಯನ್ನು ನಾನು ಸೇರಿಸ್ಕೊಂಡಿದ್ದೇನೆ. ನಾನು ತೊಗೊಂಡಿರ್ತಕ್ಕಂಥ ಬೆಳ್ಳುಳ್ಳಿ ಚಿಕ್ಕದಾಗಿರೋದ್ರಿಂದ ನಾನು ಹನ್ನೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ನಿಮಗೆ ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಸಿಕ್ಕರೆ ಒಂದು ಎರಡರಿಂದ ಮೂರು ಗಡ್ಡೆ ತೊಗೊಳ್ರಿ. ಇಲ್ಲಿ ಬೆಳ್ಳುಳ್ಳಿ ಬೆಂದಾಗಿದೆ. ನಾನು ರುಬ್ಬಿರ್ತಕ್ಕಂಥ ಟೊಮೆಟೊ ಪ್ಯೂರಿನ ಈ ಒಗ್ಗರಣೆಗೆ ನಾನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಒಂದು ತಿಕ್ಕ ಕನ್ಸಿಸ್ಟೆನ್ಸಿ ಬರೋವರೆಗೂ ಈ ಟೊಮೆಟೊವನ್ನು ನಾವು ಕುದಿಸ್ಕೊಳ್ಬೇಕಾಗತ್ತೆ. ಈಗ ಬೆಂದಾಗಿದೆ ಟೊಮೆಟೊ. ಇದಕ್ಕೆ ನಾನು ಉಪ್ಪು ಸೇರಿಸ್ಕೊಂಡಿದ್ದೇನೆ ಮತ್ತು ಒಂದು ಟೀ ಸ್ಪೂನ್ನಷ್ಟು ಕಾಳು ಮೆಣಸು ಸೇರಿಸ್ಕೊಂಡಿದ್ದೇನೆ. ನಿಮಗೆ ಕಾಳು ಮೆಣಸು ಇನ್ನೂ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜಾಸ್ತಿ ಹಾಕ್ಕೊಂಡ್ರೆ ನಡೆಯುತ್ತೆ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ನೋಡಿ ಹಾಕ್ಕೊಳ್ರಿ.
ಈಗ ಸ್ವಲ್ಪ ಕುದ್ದಾದಮೇಲೆ ಇದಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ನಷ್ಟು ಟೊಮೆಟೊ ಸಾಸ್ ಹಾಕ್ಕೊಂಡಿದ್ದೇನೆ. ಮತ್ತು ಪಿಜ್ಜಾ ಮಿಕ್ಸ್ ಅಂತಲೇ ಸಿಗುತ್ತೆ ನಮಗೆ, ಯಾವುದೇ ಸೂಪರ್ ಮಾರ್ಕೆಟಿಗೆ ಹೋದರೆ ಪಿಜ್ಜಾ ಮಿಕ್ಸ್ ಅಂತ ಕೇಳಿದ್ರೆ ನಮಗೆ ಸಿಗುತ್ತೆ. ಅದನ್ನು ಒಂದು ಎರಡು ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೇನೆ. ಮತ್ತು ನಾನು ಮಾಡಿರ್ತಕ್ಕಂಥ ಚಿಲ್ಲಿ ಫ್ಲೇಕ್ಸನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ನಾನು ಮನೆಯಲ್ಲೇ ಮಾಡಿರ್ತೀನಿ ಚಿಲ್ಲಿ ಫ್ಲೇಕ್ಸ್ನ. ನೀವು ಹೊರಗಡೆಯಿಂದ ತೊಗೊಂಬಂದು ಉಪಯೋಗಿಸೋ ಹಾಗಿದ್ರೆ ನೀವು ಹೊರಗಡೆಯಿಂದ ತಂದು ಸಹ ಉಪಯೋಗಿಸ್ಬೋದು. ಈಗ ಚೆನ್ನಾಗಿ ಕೈಯಾಡಿ ಒಂದು ಎರಡರಿಂದ ಮೂರು ಕುದಿ ಬರೋವರೆಗೂ ನಾನು ಬಿಡ್ತಾ ಇದ್ದೇನೆ. ಇದಕ್ಕೆ ಕಲರ್ ಸ್ವಲ್ಪ ಡಿಮ್ ಆಗಿದೆ ನನಗೆ, ಈ ಸಾಸಿನ ಬಣ್ಣ ಸ್ವಲ್ಪ ಡಿಮ್ ಆಗಿರೋದ್ರಿಂದ ಸ್ವಲ್ಪ ಖಾರ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿಯ ಖಾರ ಪುಡಿಯನ್ನು ಸೇರಿಸ್ಕೊಂಡಿದ್ದೇನೆ. ನಿಮಗೆ ಖಾರ ಬೇಕಂದರೆ ನೀವು ಗುಂಟೂರನ್ನು ಸಹ ಸೇರಿಸ್ಕೊಳ್ಬೋದು. ದೊಡ್ಡ ಪತ್ರೆ ಎಲೆನ ಕಟ್ ಮಾಡಿ ಹಾಕ್ಕೊಂಡು ಒಂದು ಎರಡು ಕುದಿ ಬರೋವರೆಗೂ ನಾನು ಕುದಿಸ್ಕೊಂಡು ಇಳಿಸ್ಕೊಂಡಿದ್ದೇನೆ. ಈಗ ನಾನು ಟಾಪಿಂಗ್ಸಿಗೆ ಕ್ಯಾಪ್ಸಿಕಮ್ನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಣಲೆಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ನಾವು ಪಿಜ್ಜಾವನ್ನು ನಾವು ಹಂಚಿನಲ್ಲಿ ಬೇಯಿಸ್ತಾ ಇರೋದ್ರಿಂದ ಈ ಟಾಪಿಂಗ್ಸನ್ನು ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ. ನೀವು ಓವನ್ನಲ್ಲಿ ಮಾಡೋ ಹಾಗಿದ್ದರೆ ನೀವು ಈ ಟಾಪಿಂಗ್ಸನ್ನು ಹುರಿ ಹುರಿಯೋ ಅಗತ್ಯ ಇರೋದಿಲ್ಲ. ಈ ಟಾಪಿಂಗ್ಸನ್ನು ಹುರಿದು ನೀವು ಬೇಕಿದ್ರೆ ಇದಕ್ಕೆ ಸೀಸ್ನಿಂಗ್ ಸಹ ಮಾಡ್ಕೊಳ್ಬೋದು. ಉಪ್ಪು, ಮೆಣಸಿನ ಕಾಳು ಮೆಣಸಿನ ಪುಡಿಯನ್ನು ಸಹ ನೀವು ಸೇರಿಸ್ಕೊಳ್ಬೋದು. ಇಲ್ಲಿ ನಾನು ಒಂದು ಇನ್ನೂರು ಗ್ರಾಮ್ನಷ್ಟು ನಾನು ಪನ್ನೀರನ್ನು ತೊಗೊಂಡಿದ್ದೇನೆ. ಪನ್ನೀರ್ ತೊಗೊಂಡು ನಾನು ಸ್ಲೈಸ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಈಗ ಇವತ್ತು ನಾನು ಈಗ ಉಪಯೋಗಿಸಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸಿಂದ ಒಂದು ಹದಿನೈದು ಪಿಜ್ಜಾವನ್ನು ಮಾಡ್ಬೋದು. ನಮಗೆ ಹದಿನೈದು ಪಿಜ್ಜಾ ಮಾಡೋದಕ್ಕೆ ಒಂದು ಹೆಚ್ಚು ಕಡಿಮೆ ನಾನ್ನೂರು ರೂಪಾಯಿ ನಾನು ಖರ್ಚು ಮಾಡಿದ್ದೇನೆ. ಈ ನಾನ್ನೂರು ರೂಪಾಯಿಯಿಂದ ನಾವು ಹದಿನೈದು ಪಿಜ್ಜಾವನ್ನು ನಾವು ರೆಡಿ ಮಾಡ್ಕೊಳ್ಬೋದು. ಈಗ ಪನ್ನೀರನ್ನು ನಾನು ಸ್ಲೈಸ್ ಮಾಡ್ಕೊಂಡಿದ್ದೇನೆ. ನಿಮಗೆ ದೊಡ್ಡ ಕ್ಯೂಬ್ ಬೇಕು ಅಂದರೆ ದೊಡ್ಡದಾಗಿ ಕಟ್ ಮಾಡ್ಕೊಳ್ರಿ, ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ. ನಾನಿಲ್ಲಿ ಪಿಜ್ಜಾ ಬೇಸ್ ಮಾಡೋದಕ್ಕೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೇನೆ. ಇಲ್ಲಿ ನಾನು ಅರ್ಧ ಕೆ ಜಿ ಹಿಟ್ಟು ಕಲಿಸ್ಕೊಂಡಿದ್ದೇನೆ, ಕಾಲು ಕೆ ಜಿ ಗೋಧಿ ಹಿಟ್ಟು ತೊಗೊಂಡಿದ್ದೇನೆ, ಕಾಲು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೇನೆ. ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರು, ಸ್ವಲ್ಪ ನೀರು, ಒಂದು ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ, ಒಂದು ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೇನೆ, ಒಂದು ಅರ್ಧ ಟೀ ಸ್ಪೂನ್ ಸೋಡಾ ಪುಡಿ ಹಾಕ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಅಳಕಾಗಿರೋ ಹಾಗೆ ನಾನು ಹಿಟ್ಟನ್ನು ಕಲಸಿ ಒಂದು ಮೂರು ತಾಸು ನೆನೆಯೋದಕ್ಕೆ ಬಿಟ್ಟಿದ್ದೇನೆ. ಮೂರು ತಾಸು ನೆನೆಯೋದಕ್ಕೆ ಬಿಟ್ಟರೆ ಇದು ಫರ್ಮೆಂಟೇಷನ್ ಆಗುತ್ತೆ. ಮೊಸರು ಮತ್ತು ಸೋಡಾ ಪುಡಿ ಸೇರಿ ಫರ್ಮೆಂಟೇಷನ್ ಆಗಿ ಪಿಜ್ಜಾ ಬೇಸಿನ ಕನ್ಸಿಸ್ಟೆನ್ಸಿ ನಮಗೆ ಬರುತ್ತೆ. ಇಲ್ಲಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ದೊಡ್ಡ ಉಳ್ಳಿ, ಚಪಾತಿಗಿಂತ ಸ್ವಲ್ಪ ದೊಡ್ಡ ಉಳ್ಳಿ ತೊಗೊಳ್ರಿ, ಯಾಕಂದರೆ ಇದು ಸ್ವಲ್ಪ ದಪ್ಪ ಇರಬೇಕಿದ್ರು ಬೇಸು, ಅದಕ್ಕೆ ಸ್ವಲ್ಪ ದೊಡ್ಡ ಉಳ್ಳಿ ತೊಗೊಳ್ರಿ. ನೀವು ಸ್ಪ್ರೆಡ್ ಮಾಡ್ಕೊಳೋ ಹಾಗಿದ್ರೆ ಸ್ಪ್ರೆಡ್ ಮಾಡ್ಕೊಳ್ರಿ. ನಾನು ಇಲ್ಲಿ ರೋಲ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಅಂಚು ಅರಗು ಸ್ವಲ್ಪ ದಪ್ಪ ಬೇಕು ಅಂತಂದರೆ ನೀವು ಕೈಯಿಂದ ಅರಗನ್ನು ಸಹ ನೀವು ಕಟ್ಕೊಳ್ಬೋದು. ಇಲ್ಲಿ ನಾನು ಉದ್ಕೊಳ್ತಾ ಇದ್ದೇನೆ.
ಈಗ ಉದ್ಕೊಂಡಾಗಿದೆ. ಇದನ್ನು ನಾನು ಹಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಈ ಗುಳ್ಳೆಗಳು ಬರಬಾರ್ದು ಅಂದರೆ ಒಂದು ಫೋರ್ಕ್ನಿಂದ ಪ್ರಿಕ್ ಮಾಡ್ಕೊಳ್ರಿ. ಒಂದು ಸೈಡ್ ಬೇಯಿಸಿ ಅದನ್ನು ತಿರುವು ಹಾಕ್ಕೊಳ್ಬೇಕು, ಇಲ್ಲದ್ರೆ ಹಸಿಗೆ ಹಾಗೆ ಉಳಿದ್ಬಿಡುತ್ತೆ. ನಾವು ಹಸಿಯಾಗಿರ್ತಕ್ಕಂಥ ಹಿಟ್ಟು ಮೇಲೆ ನಾವು ಸಾಸ್ ಹಾಕಿದರೆ ಆ ಹಸಿಯಾಗಿರ್ತಕ್ಕಂಥ ಹಿಟ್ಟು ಬೇಯೋದಿಲ್ಲ. ಅದಕ್ಕೆ ನಾವು ಒಂದು ಸೈಡ್ ಬೇಯಿಸಿ ತಿರುವಿ ಹಾಕ್ಕೊಂಡಾದಮೇಲೆ ಅದ್ರ ಮೇಲೆ ಒಂದೂವರೆ ಟೀ ಸ್ಪೂನ್ನಷ್ಟು ನಾನು ಸಾಸನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಸ್ಪ್ರೆಡ್ ಮಾಡಿಕೊಂಡು ಇದರ ಮೇಲೆ ನಾನು ಟಾಪಿಂಗ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಟಾಪಿಂಗ್ಸ್ ನಾನು ಕ್ಯಾಪ್ಸಿಕಮ್ ತೊಗೊಂಡು ಗ್ರೀನ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೇನೆ ಮತ್ತು ಈರುಳ್ಳಿ ತೊಗೊಂಡಿದ್ದೇನೆ. ರೆಡ್ ಕ್ಯಾಪ್ಸಿಕಮ್ ಸಿಗುತ್ತೆ, ಯೆಲ್ಲೋ ಕ್ಯಾಪ್ಸಿಕಮ್ ಸಿಗುತ್ತೆ, ನಿಮಗೆ ಯಾವುದು ಬೇಕೋ ಅದನ್ನು ತೊಗೊಳ್ರಿ. ಮತ್ತು ಮಶ್ರೂಮ್ ಸಹ ನೀವು ಇಲ್ಲಿ ಉಪಯೋಗಿಸ್ಬೋದು. ಮಶ್ರೂಮನ್ನು ಸಹ ಸ್ವಲ್ಪ ಹುರ್ಕೊಂಡು ಸೀಸ್ನಿಂಗ್ ಮಾಡಿಕೊಂಡು ಇಲ್ಲಿ ನೀವು ಉಪಯೋಗಿಸ್ರಿ. ಇಲ್ಲಿ ಪನ್ನೀರಿನ ಟಾಪಿಂಗ್ಸ್ ಟಾಪಿಂಗು ಉಪಯೋಗಿಸಿದ್ದೇನೆ. ಮಶ್ರೂಮು ಮತ್ತು ಸ್ವೀಟ್ ಕಾರ್ನು ಮತ್ತು ರೆಡ್ ಚಿಲ್ಲಿ ಟಾಪಿಂಗ್ಸು ಸಹ ಸಿಗುತ್ತೆ, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸ್ವೀಟ್ ಕಾರ್ನ್ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ಲೈಸ್ ಮಾಡಿರ್ತಕ್ಕಂಥ ಪನ್ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ದೊಡ್ಡ ಕ್ಯೂಬ್ಸ್ ಬೇಕಿದ್ದರೆ ನೀವು ದೊಡ್ಡದಾಗಿನೂ ಸಹ ನೀವು ಕಟ್ ಮಾಡ್ಕೊಳ್ರಿ. ಈ ಸ್ಪ್ರೆಡ್ಡಿಂಗ್ ಮೇಲೆ ನಾನು ಈ ಚೀಸನ್ನು ಆ ಟಾಪಿಂಗ್ಸ್ ಅಷ್ಟು ಮುಚ್ಚೋ ಹಾಗೆ ಚೀಸನ್ನು ಇದ್ರ ಮೇಲೆ ನಾನು ತುರಿದು ಹಾಕ್ಕೊಳ್ತಾ ಇದ್ದೇನೆ. ಇದು ಎಷ್ಟೋ ರೀತಿ ಚೀಸ್ ಸಿಗುತ್ತೆ, ನಿಮಗೆ ಯಾವ ಚೀಸ್ ಬೇಕೋ ಆ ಚೀಸನ್ನು ನೀವು ಆರಿಸ್ಕೊಂಡು ತೊಗೊಂಡು ಬನ್ನಿರಿ. ಈ ಚೀಸನ್ನು ತುರಿದು ಒಂದು ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಈ ಎಲ್ಲ ಟಾಪಿಂಗ್ಸು ಬೇಯೋ ಹಾಗೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾನು ಚೀಸ್ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಬಾಯಿ ಮುಚ್ಚಿ ಬೇಯೋದಕ್ಕೆ ಬಿಡಬೇಕು. ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ನಾನು ತೆಗೆದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಕೆಳಗಡೆ ಬೇಸು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತಂದು ನಾನು ಎಣ್ಣೆ ಹಾಕ್ಕೊಂಡಿದ್ದೇನೆ. ಈ ಹಿಟ್ಟಿಂದ ನೀವು ಇದೇ ಬೇಸನ್ನು ನೀವು ಓವನ್ನಲ್ಲಿಟ್ಟರೆ ಸೇಮ್ ನೀವು ಹೊರಗಡೆ ಹೇಗೆ ನಿಮಗೆ ಪಿಜ್ಜಾ ಬೇಸ್ ಸಿಗುತ್ತೋ ಅದೇ ಕನ್ಸಿಸ್ಟೆನ್ಸಿ ಬರುತ್ತೆ. ಇಲ್ಲಿ ನಾನು ಹಂಚಿನಲ್ಲಿ ಬೇಯಿಸಿರೋದ್ರಿಂದ ನನಗೆ ಕೆಳಗಡೆ ಕ್ರಿಸ್ಪಿಯಾಗಿ ಬಂದಿದೆ. ಈಗ ರುಚಿಯಾಗಿರ್ತಕ್ಕಂಥ ಪಿಜ್ಜಾ ಸಿದ್ಧವಾಗಿದೆ. ಇಲ್ಲಿ ನೀವು ಆರಿಗೆನೋ ಮತ್ತು ಚಿಲ್ಲಿ ಫ್ಲೇಕ್ಸನ್ನು ಸ್ಪ್ರಿಂಕಲ್ ಮಾಡಿ ಸಹ ನೀವು ಸವಿಬೋದು. ಈಗ ಬಿಸಿ ಬಿಸಿಯಾಗಿರ್ತಕ್ಕಂಥ ರುಚಿಯಾಗಿರ್ತಕ್ಕಂಥ ಪಿಜ್ಜಾ ಸಿದ್ಧವಾಗಿದೆ. ಒಂದು ಸರ್ತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೇನೆ. ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ. ಧನ್ಯವಾದ.